ಈ ಕ್ಲರ್ಕ್ ಕೆಲಸ ಮಾಡೋರು ಇರ್ತಾರಲ್ಲ, ಅವ್ರ ಆಫೀಸ್ ಮುಗೀತು ಅಂದರೆ ಮನೆಗೆ ಬಂದರೆ ಆರಾಮಿದ್ದು ಬಿಡ್ತಾರೆ. ಈ ಆಫೀಸ್ ಜವಾಬ್ದಾರಿ ಇಟ್ಕೊಂಡಿರ್ತಾರಲ್ಲ, ಅವ್ರ ಮನೆಗೆ ಬಂದರೂ ಆಫೀಸ್ದೇ ಯೋಚನೆ, ಆಫೀಸಲ್ಲಿ ನಡೆದದ್ದೇ ಯೋಚನೆ ಮಾಡ್ತಿರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರ್ತಾರೆ. ನೀವು ಆಫೀಸಲ್ಲಿ ಆಫೀಸರ್ ಆಗಬಾರ್ದು, ಕ್ಲರ್ಕ್ ಆಗ್ಬಿಡ್ಬೇಕು. ಸ್ವೀಪರ್ ಸುಮ್ಮನೆ ಕಸ ಗುಡಿಸ್ತಾನೆ, ಗುಡಿಸಿದ್ದ ಮನೆಗೆ ಬಂದರೆ ಆನಂದೇ ಮಾಡ್ತಾನೆ. ಈ ಮನೆಯೊಳಗೆ ನಾವು ಆಫೀಸರ್ ಆಗ್ಬಿಟ್ಟಿದ್ದೀವಿ, ಅದೇ ಬಂದಿರೋದು ಗೋಳು. ನಂದು ನಾನು ನೋಡ್ಕೋಬೇಕು, ಇದೆಲ್ಲ ನಂದೇ, ನಾನು ಬಿಟ್ಟರೆ ಯಾರು ನೋಡ್ಕೊಳ್ತಾರೆ, ಎಲ್ಲ ಹಾಳಾಗೋಗ್ಬಿಡುತ್ತೆ. ಆನ್ಸರಬಲ್ ಪರ್ಸನ್ ಅಂತ ಬಂದಾಗೆ ಕಿರಿಕಿರಿ. ನಾವೇನು ಆನ್ಸರ್ ಮಾಡೋದು, ಸ್ವಾಮಿ ನೀ ಕೊಟ್ಟಿದೀಯಾ ನಿಂದು, ಏನಾರು ಮಾಡ್ಕೊಂತ ಇಷ್ಟು ಆರಾಮೇ ಇರಬೇಕಂತ ಹೇಳೋದು ಈಸಿ, ಮಾಡೋದು ಕಷ್ಟ. ಅದು ಅವನು ಕೊಡಬೇಕು. ಅದಕ್ಕೆ ಅವಳು ಕಡೇಲಿ ನುಡಿದ ಮಾತಿನ ಇಡೀ ಈ ಪಿಂಗಳ ಅನ್ನುವ ವೇಶ್ಯೆಯಿಂದ ನಾನು ಕಲಿತ ಪಾಠ ಏನು ಅಂತ ಬ್ರಾಹ್ಮಣ ಹೇಳ್ತಾನೆ. ಇದು ಬ್ರಾಹ್ಮಣ ಇಡೀ ಜಗತ್ತಿನ ಜನರಿಗೆ ಯೂನಿವರ್ಸಲ್ ಟ್ರೂತ್, ಇಡೀ ವಿಶ್ವ ಅನಿವಾರ್ಯವಾಗಿ ಒಪ್ಪಬೇಕಾದಂತಹ ಸತ್ಯ ಅದನ್ನು ಹೇಳ್ತಾನೆ. ಏನದು? ಇಡೀ ಏಕಾದಶ ಸ್ಕಂದದಲ್ಲಿ ಬಹಳ ಮುದ್ದಾದ ಮಾತು, ಸುವರ್ಣಾಕ್ಷರದಿಂದ ಬರೆದಿಡಬೇಕಾದ ಮಾತು, ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಯಥಾಯೋಗ್ಯವಾಗಿ. ಯಾವುದದು? ಆಶಾಹಿ ಪರಮಂ ದುಃಖಂ ನೈರಾಶ್ಯಂ ಪರಮಂ ಸುಖಂ. ನಮ್ಮ ದುಃಖಕ್ಕೆ ಕಾರಣ ಯಾವುದೂ ಅಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ಸ್, ನಮ್ಮ ಬಯಕೆಗಳು. ಯಾರಿಗೆ ಬಯಕೆ ಇಲ್ಲ ಅವನಿಗೆ ದುಃಖವೇ ಇಲ್ಲ. ನಾನು ಔಟ್ ಆಫ್ 190 ಬರುತ್ತೆ ಅಂದ್ಕೊಂಡಿದ್ದೆ, ಅಂದ್ಕೊಂಡಿದ್ದಕ್ಕೆ ಬಂದಿದ್ದು ದುಃಖ. ಸುಮ್ಮನೆ ಇರ್ಬೇಕು, ಏನು ಬರ್ತೇ ಇಲ್ಲ. ನಾ ಮಾಡೋ ಕೆಲಸ ಮಾಡಿದ್ದೆ, ಚೆನ್ನಾಗಿ ಓದಿದ್ದೀನಿ, ಸರಿಯಾಗಿ ಬರ್ದಿದ್ದೀನಿ, ಎಷ್ಟು ಕೊಡ್ತಾನೆ ಬಿಡ್ತಾನೆ, ಹಿಂಗಿರ್ಬೇಕು. ಯಾವಾಗಲೂ ನಾವು ನಮ್ಮ ಬಯಕೆಗಳೇ ನಮ್ಮ ದುಃಖಕ್ಕೆ ಕಾರಣ. ಸುಖಕ್ಕೆ ಕಾರಣ ಯಾವುದು? ನೈರಾಶ್ಯಂ. ನೈರಾಶ್ಯಂ ಅಂದರೆ ಕೆಲಸ ಮಾಡೋದೇ ಬಿಟ್ಬಿಡಬೇಕು ಅಂತಲ್ಲ, ಕೆಲಸ ಮಾಡ್ತಿರಬೇಕು, ಕೆಲಸಕ್ಕೆ ಇಂತಿಷ್ಟು ಫಲ ಬರುತ್ತೆ ಅಂತ ಅಂದ್ಕೊಂಡು ಮಾಡಿದಿರಲ್ಲ, ಅದು ನಿಮಗೆ ದುಃಖಕ್ಕೆ ಕಾರಣ. ಕೆಲಸ ಮಾಡುವಾಗ ಇದು ನನ್ನ ಡ್ಯೂಟಿ, ನನ್ನ ಕರ್ತವ್ಯ, ನಾನು ಮಾಡಬೇಕು, ಮಾಡ್ತಾಯಿದ್ದೇನೆ. ಮಾಡುವಾಗ ಮಾಡಿದ್ದನ್ನು ಉಣ್ಣುವಾಗ ಭಗವಂತನ ನೆನಪಿನೊಂದಿಗೆ ಮಾಡಿದರೆ ದುಃಖಕ್ಕೆ ಕಾರಣ ಆಗಲ್ಲ.